ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಏನು ಅಂದರೆ, ಈ ಕುಸುಬಿನ ಕಾಳು ಇರುತ್ತಲ್ಲ, ಅದರಿಂದ huggi ಮಾಡ್ತಾಯಿದ್ದೀನಿ. ಸ್ವಲ್ಪ ಜನಕ್ಕೆ ಇದರ ಐಡಿಯಾ ಇಲ್ಲ, ಹೇಗಂತ ಮಾಡೋದು ತೋರಿಸ್ತೀನಿ ಬನ್ನಿ. ನೋಡಿ, ಇದು ಕುಸುಬಿನ ಕಾಳು, ಇಂಗ್ಲೀಷಲ್ಲಿ safflower seeds ಅಂತ ಹೇಳ್ತಾರೆ. ಈ ಕಾಳು ಇರುತ್ತಲ್ಲ ಇದು, ಇದನ್ನು ಒಂದು ಮೂರರಿಂದ ನಾಲ್ಕು ಗಂಟೆ ನೀರಲ್ಲಿ ನೆನೆಸ್ಬೇಕು. ನಾವು ಮಾಡೋ ಅಡುಗೆ ಮಾಡೋದಕ್ಕಿಂತ ಮುಂಚೆ ಒಂದು ಮೂರು ಗಂಟೆ ನೆನೆಸಿದರೆ ಸಾಕು. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಇದಕ್ಕೆ ಒಂದು ಗ್ಲಾಸ್ ಅಕ್ಕಿ ಬೇಕು. ಒಂದು ಗ್ಲಾಸ್ ಅಕ್ಕಿಗೆ ನಾವು ಈ ಕುಸುಬಿನ ಕಾಳು ಇರುತ್ತಲ್ಲ, ಅದು ಕಾಲು ಲೋಟ ಹಾಕೋಬೇಕು. ಒಂದು ಗ್ಲಾಸ್ ಹಾಕೊಂಡ್ರೆ ಇದು ಕಾಲು ಲೋಟ ಸಾಕು. ನೋಡಿ, ಇಲ್ಲಿ ನೆನೆಸಿದ್ದೀನಿ ನಾನು. ಒಂದು ತ್ರೀ ಅವರ್ಸ್ ನೆನೆಸಿದರೆ ಸಾಕು, ಚೆನ್ನಾಗಿ ಬರುತ್ತೆ, ಹಾಲೆಲ್ಲ ಬರುತ್ತೆ ಇದರಲ್ಲಿ. ಓಕೆ, ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನೋಡಿ, ನಾವು ಮೊದಲಿಗೆ ಅನ್ನ ಮಾಡ್ಕೋಬೇಕು. ಅನ್ನ ಸ್ವಲ್ಪ ಮೆತ್ತಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಕಾಳು ನೆನೆಸಿದ್ವಲ್ಲ, ಕುಸುಬಿನ ಕಾಳು, ಅದನ್ನು ನಾವು ಮಿಕ್ಸರಲ್ಲೇ ಹಾಕ್ಕೊಂಡು ಅದರದ್ದು ಹಾಲು ತಕ್ಕೊಳ್ಳೋಣ. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡಾಗ ಈ ಥರ ಹಾಲು ಸಿಗುತ್ತೆ ನೋಡಿ. ಇದನ್ನು ನಾವು ಜ್ಯೂಸೆಲ್ಲ ಫಿಲ್ಟರ್ ಮಾಡ್ಕೋತೀವಲ್ಲ, ಅದರಲ್ಲಿ ನಾವು ಇದನ್ನು ಸೋಸ್ಕೊಳ್ಳೋಣ. ಒಂದು ಒಂದರಿಂದ ಎರಡು ಸಲ ಮತ್ತೆ ರಿಪೀಟಾಗಿ ಈಗ ನಾವು ಇದನ್ನು ಫಿಲ್ಟರ್ ಮಾಡ್ಕೊಂಡಿರ್ತೀವಲ್ಲ, ಅದು ಬಂದಿರುತ್ತಲ್ಲ, ಅದು ಎಕ್ಸ್ಟ್ರಾಕ್ಟ್ ಬಂದಿರುತ್ತಲ್ಲ, ಅದಕ್ಕೆ ನಾವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಒಂದರಿಂದ ಎರಡು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಇನ್ನೊಂದು ಸ್ವಲ್ಪ ಹಾಲು ಸಿಗುತ್ತೆ ಇದಕ್ಕೆ. ನೋಡಿ, ಹಾಲು ಚೆನ್ನಾಗಿ ಬರ್ತಾ ಇದೆ. ಮತ್ತು ನಾನು ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡಿಕೊಂಡ್ರೆ ಇನ್ನೊಂದು ಸ್ವಲ್ಪ ಹಾಲು ಬರುತ್ತೆ. ನೋಡಿ, ಇಲ್ಲಿ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳೋಣ. ಇದೇ ರೀತಿ ಒಂದು ಎರಡರಿಂದ ಮೂರು ಸಲ ಮಾಡಿಕೊಂಡ್ರೆ ಸಾಕು, ಅದು ಹಾಲು ಬರುತ್ತೆ. ಇವಾಗ ನೋಡಿ, ನೆಕ್ಸ್ಟ್ ಪ್ರೋಸೆಸ್ ಏನು ಅಂದರೆ, ಒಂದು ಪ್ಯಾನ್ ಇಟ್ಕೊಳ್ಳೋಣ. ಈಗ ಅನ್ನ ಮಾಡ್ಕೊಂಡಿರ್ತೀವಲ್ಲ, ಅದು ಅನ್ನ ಹಾಕೋಬೇಕು. ಇದರಲ್ಲಿ ಎಷ್ಟು ಬೇಕಷ್ಟು ಹಾಕೊಳ್ಳೋಣ. ಒಂದು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ನಾನಿಲ್ಲಿ ನಿಮಗೆ ಎರಡು ಥರ ತೋರಿಸ್ತಾ ಇದ್ದೀನಿ. ಒಂದು ಬೆಲ್ಲ ಹಾಕಿ ಸ್ವೀಟ್ ಥರ ಮಾಡ್ತಾಯಿದ್ದೀನಿ, ಇನ್ನೊಂದು ಹಾಗೆ ಈ ಬದನೆಕಾಯಿ ಪಲ್ಯ ಇರುತ್ತಲ್ಲ, ಅದ್ರ ಜೊತೆಗೆ ಇದನ್ನು ತಿನ್ಬೋದು. ಎರಡು ಥರ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ಎರಡರಿಂದ ಮೂರು ಸ್ಪೂನು ಅನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ, ಹಾಲು ರೆಡಿಯಾಗಿದೆ, ಈ ಥರ ಬಂದಿದೆ ಹಾಲು. ಇದನ್ನು ಇವಾಗ ಇದಕ್ಕೆ ಈ ಹಾಲನ್ನ ಹಾಕೋತಾ ಹೋಗೋಣ. ಹಾಲು ಹಾಕೋತಾ ಹೋಗಿ ಅದು ಸ್ವಲ್ಪ ಕುದಿ ಬರಲಿ. ಚೆನ್ನಾಗಿ ಕುದಿದ್ರೆ ರೆಡಿ ಆಗುತ್ತೆ ಇದು. ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋತಾ ಹೋಗೋಣ, ಗಂಟ ಆಗಬಾರ್ದಿದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನಾವು ರೈಸ್ ಮಾಡಬೇಕಾದ್ರೆ ಸ್ವಲ್ಪ ಹಾಕಿರ್ತೀವಿ, ಇದಕ್ಕೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಟೇಸ್ಟ್ ನೋಡಿ, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ.
ಇದಕ್ಕೆ ಅರಿಶಿಣದ ಎಲೆ ಹಾಕೋತಾರೆ. ಅರಿಶಿಣದ ಎಲೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಇನ್ನೂ ಟೇಸ್ಟು ಸೂಪರಾಗಿರುತ್ತೆ. ಅರಿಶಿಣದ ಎಲೆ ಇರಲಿಲ್ಲ, ಅದಕ್ಕೋಸ್ಕರ ಇಷ್ಟೇ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕುದೀತಾ ಇದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಇದು ರೆಡಿಯಾಗುತ್ತೆ. ಇದಕ್ಕೆ ಬದನೆಕಾಯಿ ಪಲ್ಯ ಇರುತ್ತಲ್ಲ, ಅದು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇದು ರೆಡಿ ಆಯಿತು. ಇವಾಗ ನೆಕ್ಸ್ಟು ಇದರಲ್ಲೇ ಸ್ವೀಟ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಗಸಗಸೆ, ಮೂರು ಏಲಕ್ಕಿ, ಸ್ವಲ್ಪ ಒಣ ಕೊಬ್ಬರಿ, ಹಾಗೆ ಬೆಲ್ಲ ತೊಗೋಬೇಕು. ಒಂದು ಕಪ್ಪು ಅನ್ನಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕೋಬೇಕು. ಸೇಮ್ ಪ್ರಪೋರ್ಷನ್ ಹಾಕೋಬೇಕು. ಸ್ವೀಟ್ ಕಡಿಮೆ ಇಷ್ಟ ಇದ್ದರೂ ಒಂದು ಮುಕ್ಕಾಲು ಲೋಟ ಹಾಕ್ಕೊಂಡ್ರೆ ಸಾಕು. ಈಗ ಅದೇ ರೀತಿ ಮಾಡಬೇಕು. ಒಂದು ಮೂರು ಸ್ಪೂನು ಅನ್ನ ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಹಾಲು ಇರುತ್ತಲ್ಲ, ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಇದು ಬೇಯ್ತಾ ಇದೆ ನೋಡಿ. ಇದಕ್ಕೆ ನಾವು ಇವಾಗ ಬೆಲ್ಲ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ಬೆಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ಬೆಲ್ಲ ಕರಗಲಿ. ನಾನೊಂದು ಪೌಡರ್ ಮಾಡ್ಕೋತೀನಿ, ಹೇಳಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಪೌಡರ್ ಮಾಡ್ಕೋತೀನಿ. ಈ ಗಸಗಸೆ, ಏಲಕ್ಕಿ ಹಾಗೆ ಒಣಕೊಬ್ಬರಿನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ಪೌಡರು. ನೋಡಿ, ಈ ಥರ ಪೌಡರ್ ಆಗಿದೆ. ಇದನ್ನು ಹಾಕೊಳ್ಳೋಣ ಇದಕ್ಕೆ. ಇದಕ್ಕೆ ನಾನು ಸ್ವಲ್ಪ ಒಣಶುಂಠಿ ಪುಡಿ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಒಣಶುಂಠಿ ಪುಡಿ ಹಾಕೊಳ್ಳೋಣ ಫ್ಲೇವರಿಗೆ. ತುಂಬ ಚೆನ್ನಾಗಿರುತ್ತೆ ಹಾಕಿದರೆ, ಫ್ಲೇವರ್ ಆಗಲಿ ಟೇಸ್ಟ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ಈ ಒಣ ಶುಂಠಿ ಪುಡಿನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಇದು ರೆಡಿಯಾಗುತ್ತೆ. ಈ ಕುಸುಬಿನ ಕಾಳಿರುತ್ತಲ್ಲ, ಇದರಲ್ಲಿ ಎ ಡಿ ಇ ಕೆ ಇಷ್ಟು ವಿಟಮಿನ್ಸ್ ಇರುತ್ತೆ ಇದರಲ್ಲಿ. ಇದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಕುಸುಬಿನ ಎಣ್ಣೆ ಯೂಸ್ ಮಾಡ್ತಾರೆ ನೋಡಿ, ಈ ಕಾಳಿನಿಂದನೇ ಆ ಎಣ್ಣೆ ಮಾಡೋದು. ಇದರಲ್ಲಿ ಗುಡ್ ಫ್ಯಾಟ್ ಇದೆ. ಈ ಗುಡ್ ಫ್ಯಾಟ್ ಇದೆಯಲ್ಲ, ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಎಷ್ಟಾದರೂ ಯೂಸ್ ಮಾಡಿದರೂ ಏನಾಗಲ್ಲ, ಯಾಕಂದರೆ ಇದರಲ್ಲಿ ಫ್ಯಾಟು ಒಳ್ಳೆ ಫ್ಯಾಟ್ ಇದೆ. ಹಾಗೆ ಇದು ಹೃದಯಕ್ಕೂ ತುಂಬ ಒಳ್ಳೆಯದು. ಹಾಗೆ ಶುಗರ್ ಪೇಷೆಂಟ್ಗಳು ಅಷ್ಟೇ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇವಾಗ ರೆಡಿ ಆಗಿದೆ huggi. ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ, ಅದನ್ನು ಇದ್ರ ಜೊತೆಗೆ ಸರ್ವ್ ಮಾಡ್ತೀನಿ. ಇದು ರೆಡಿ ಆಗಿದೆ. ಇದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಹಾಗೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ ನೋಡಿ ನಾನು. ಇದ್ರ ಜೊತೆಗೆ ಇದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, huggi ರೆಡಿಯಾಗಿದೆ.
ಇವಾಗ ಬೆಲ್ಲ ಹಾಕಿ ಮಾಡಿದ್ನಲ್ಲ, ಅದನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸರ್ವ್ ಮಾಡಿಕೊಂಡು ಅದರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಇರುವಾಗಲೇ ತಿಂದ್ಬಿಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಐಟಮ್ ಅಂತ ಹೇಳ್ಬೋದು. ಆ ಕಡೆ ಸೈಡ್ ಜನ ತುಂಬಾ ಯೂಸ್ ಮಾಡ್ತಾರೆ ಇದನ್ನು. ನಮ್ಮ ಕಡೆ ಈ ದಾವಣಗೆರೆ, ಬೆಂಗಳೂರು ಸೈಡವ್ರಿಗೆ ಇದು ಅಷ್ಟಾಗಿ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇದು ಸ್ವೀಟ್ huggi ರೆಡಿಯಾಗಿದೆ. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿದರೆ ನಂದು ರೀಸೆಂಟ್ ನೋಟಿಫಿಕೇಷನ್ ವಿಡಿಯೋದು ಬರುತ್ತೆ. ಓಕೆನಾ? ನೋಡಿ ನೋಡಿ ಇಲ್ಲಿ ಎರಡು ರೀತಿಯ huggi ರೆಡಿಯಾಗಿದೆ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇದನ್ನು ದೀಪಾವಳಿ ಟೈಮಲ್ಲಿ ಮಾಡ್ತಾರೆ ಅಂತ ಕೇಳಿದ್ದೀನಿ, ಅದು ಕರೆಕ್ಟೋ ತಪ್ಪೋ ಗೊತ್ತಿಲ್ಲ, ಗೊತ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ. ನಾನು ಎರಡು ಹುಗ್ಗಿದು ಟೇಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಇದರಲ್ಲಿ ಸ್ವೀಟ್ಗಿಂತ ಈ ಪಲ್ಯ ಜೊತೆ ತಿಂತೀವಲ್ಲ ಅದು ತುಂಬಾ ಇಷ್ಟ ಆಗುತ್ತೆ. Okay friends, thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.